ಮೇಲೆ ಇರುವಂತ ಕೋಲಾರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಗೌತಮಂಜನವರೇ ನಮ್ಮ ಕೋಲಾರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ನಮ್ಮ ಮುಳುಬಾಗಲು ಏಳ್ನೂರು ದೇವಸ್ಥಾನಗಳ ಹರಿಕಾರ ನಮ್ಮ ಪುತ್ತೂರು ಮಂಜನವರೇ ಈ ವೇದಿಕೆ ಮೇಲೆ ಇರುವಂತ ಎಲ್ಲ ಗಣ್ಯರೇ ಈ ವೇದಿಕೆ ಮುಂಭಾಗದಲ್ಲಿರುವಂತಹ ಅಕ್ಕ ತಂಗಿಯರೇ ಅಣ್ಣ ತಮ್ಮರೇ ಪಕ್ಕ ಕಾ ನಾವು ಇವತ್ತು ಲೋಕಸಭೆಯ ಚುನಾವಣೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯ ಪರವಾಗಿ ಮತಯಾಚನೆ ಮಾಡಲು ಪ್ರಚಾರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು ನಿಮ್ಮ ಮುಂದೆ ಗೌತಮ್ ಪರ ಕಾಂಗ್ರೆಸ್ ಪಕ್ಷಕ್ಕೆ ಓಟ ಕೇಳಲು ಈಗ ನಿಮ್ಮ ಮುಂದೆ ಬಂದಿದ್ದೀವಿ ನಮ್ಮ ಐದು ಗ್ಯಾರಂಟಿಗಳ ರಕ್ಷೆ ನಾವು ಮುಂದೆ ಇಟ್ಕೊಂಡು ಬಂದಿದ್ದೀವಿ ನಮ್ಮ ಸರ್ಕಾರದ ಯಾವುದೇ ಕೆಲಸಗಳನ್ನು ನಮ್ಮ ಬಲಬಾಗಲ ತಾಲೂಕಿಗೆ ಅವಶ್ಯಕತೆ ಇದ್ದ ಸಮಸ್ಯೆಗಳಿಗಿಂತ ಕೆಲಸಗಳನ್ನು ನಿಮ್ಮ ಕತ್ತೂರು ಮಂಜಮ್ಮವರ ಅಧ್ಯಕ್ಷತೆಯಲ್ಲಿ ಈಗ ಮಾಡ್ಕೊಂತ ಇದ್ದೀವಿ ಮುಂದಿನ ದಿನ ನಾವು ಇಲ್ಲಿ ಶಾಸಕರಲ್ಲದೆ ಇದ್ರು ನಮಗೆ ಕೊತ್ತೂರು ಮಂಜಮ್ಮವರ ಸಪೋರ್ಟ್ ಇದೆ ಆ ಸಪೋರ್ಟ್ ಮುಖಾಂತರ ಸರ್ಕಾರದಲ್ಲಿ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸ್ಕೊಂತ ಇದ್ದೀವಿ ಮುಂದಿನ ದಿನಗಳಲ್ಲಿ ನಿಮಗೇನಾದ್ರೂ ಸಮಸ್ಯೆಗಳಿದ್ದು ನಿಮ್ಮ ಗ್ಯಾರಂಟಿ ಯೋಜನೆಗಳಲ್ಲಿ ಯಾರಾದರೂ ನಮ್ಮ ಗಮನಕ್ಕೆ ತನ್ನಿ ಅದನ್ನ ನಾವು ಬಗೆಹರಿಸ್ಕೊಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದೀವಿ ಹಾಗೆ ನಮ್ಮ ಈ ಐನೂರು ಗ್ಯಾರಂಟಿಗಳ ಸ್ತ್ರೀರಕ್ಷೆಯಾಗಿ ಇಟ್ಟುಕೊಂಡು ನೀವು ಮನೆ ಮನೆಗೆ ಹೋಗಿ ನಮ್ಮ ಎಲ್ಲ ಬೂತ್ ಕಮಿಟಿಗರಿದ್ದಾರೆ ನಮ್ಮ ಇನ್ನೊಂದು ಮುಖಂಡರು ಇದ್ದಾರೆ ಈ ಮುಖಂಡರು ಎಲ್ಲ ಹೋಗಿ ಮನೆ ಮನೆಗೆ ಹೋಗಿ ಕಾಂಗ್ರೆಸ್ ಪಕ್ಷದ ಪರವಾಗಿ ನಮ್ಮ ಗೌತಮಾನ್ವಯವರ ಪರವಾಗಿ ಮತ ಹೆಚ್ಚಿನ ಮತಗಳಿಂದ देश को तो हैं जय हिंद जय कांग्रेस जय कर्नाटक